ಬಗ್ಗೆ ಅವ್ರು ಟೆಕ್ನಿಕಲ್ ಸೆಷನ್ ಮಾಡಿದ್ದಾರೆ. ನಮ್ಮ ದಿನೇಶ್ ಒಂದು ಸ್ವಲ್ಪ ಹೇಳಿದ್ದಾರೆ, ಈಗ ರೇವಣ್ಣವರು ಮಾತನಾಡಿದರೆ ನಾನು ಹೆಚ್ಚು ನಿಮಗೆ ಬೋರ್ ಮಾಡಲಿಕ್ಕೆ. ಒಂದು ನೀವು ಅರ್ಥ ಮಾಡ್ಕೋಬೇಕಾಗಿರೋದು, ನಾನು ಪೊಲಿಟಿಕಲಿ ಹೇಳ್ತೀನಿ, ನಾನು ಟೆಕ್ನಿಕಲಿ ಹೇಳಲ್ಲ ವಾಸು, ರಾಜಕೀಯವಾಗಿ ಅಷ್ಟೇ ಹೇಳ್ತೀನಿ. ಇಲ್ಲಿರೋರೆಲ್ಲ ಒಂದೇ ಪಕ್ಷಕ್ಕೆ ಬೆಂಬಲಿತ ಮಾಡಿದವರಿಲ್ಲ, ಸತ್ಯ ಅಲ್ವಾ? BJPಗೂ ಬೆಂಬಲಿಸಿದವರಿದ್ದೀರಾ, JDSಗೂ ಬೆಂಬಲಿಸಿದವರಿದ್ದೀರಾ, ಕಾಂಗ್ರೆಸ್ಗೂ ಬೆಂಬಲಿಸಿದವರಿದ್ದೀರಾ. ನೀವು ಅರ್ಥ ಮಾಡ್ಕೋಬೇಕು, ನಾನು ಹೇಳದ್ನೇ ಸತ್ಯ ಅಂತ ನೀವು ನಂಬಾರ್ದು. ಈ ದೇಶ ಯಾಕೆ ಇನ್ನೂ ಈ ಸಮಸ್ಯೆಲಿದೆ, ಇನ್ನೂ ನಿಮ್ಮೂರಲ್ಲಿ ಯಾಕೆ ರಸ್ತೆ ಆಗ್ತಾ ಇಲ್ಲ, ಕುಡಿಯೋ ನೀರು ಸಮಸ್ಯೆ ಇದೆ, ಶಾಲಾ ಸಮಸ್ಯೆ ಇದೆ ಅಂತ ಅಂದರೆ ನೀವು ಸತ್ಯನ ಅರ್ಥ ಮಾಡ್ಕೊಳ್ಳದೆ ಇರ್ತಕ್ಕಂಥದ್ದಕ್ಕೆ ದುರಂತ. ಆಮೇಲೆ ಯಾರೋ MLA ಆದ್ರನ್ನ ಬೈದರೆ ಪ್ರಯೋಜನ ಸಿಗಲ್ಲ, ಸರ್ಕಾರದ ಮಂತ್ರಿಗಳನ್ನ ಬೈದರೆ ಪ್ರಯೋಜನ ಸಿಗಲ್ಲ. ಸರ್ಕಾರದ ಮಂತ್ರಿ ಆಗೋರು, MLA ಆಗೋರು, ಮುಖ್ಯಮಂತ್ರಿ ಆಗೋರು ನೀವು ಕಳಿಸ್ದು, ನೀವು ನಿಮ್ಮ ತೀರ್ಮಾನನ ನೀವು ಸರಿ ಇಲ್ಲ ಅಂತ ನೀವೇ ಹೇಳ್ಕೋಬೇಕಾಗತ್ತೆ. ನೀವು 5 ವರ್ಷಕ್ಕೊಂದ್ಸಲಿ ನೋಡಿ, ಕೂತಿರೋ DC ಅವರು, CEO ಅವರೆಲ್ಲ ಅವ್ರಿಗೆ 60 ವರ್ಷ ಆಗೋವರೆಗೂ ಒಂದ್ಸಲಿ ಎಕ್ಸಾಮ್ ಪಾಸಾಗಿ ಬಂದರೆ ಅವ್ರು ಇರ್ತಾರೆ. ನಾವೆಲ್ಲ 60 ವರ್ಷ ಇರಲ್ಲ. ಅಂಬೇಡ್ಕರ್ ಅವರು, ಮಹಾತ್ಮ ಗಾಂಧಿಯವರು, ನೆಹರು ಅವರು ಅವತ್ತು ಈ ರಾಜಕಾರಣಿಗಳನ್ನ 5 ವರ್ಷಕ್ಕೊಂದ್ಸಲಿ ಎಕ್ಸಾಮಿನೇಷನ್ ಕಳ್ಸೋಕ್ಕೋಸ್ಕರ 5 ವರ್ಷಕ್ಕೆ ಎಲೆಕ್ಷನ್ ಮಾಡಿದ್ರು. ನೀವು ಯಾವ ಸರ್ಕಾರ ಯಾವಾಗ ಯಾವ ರೀತಿ ಸಾರ್ವಜನಿಕವಾಗಿ ಕೆಲಸ ಮಾಡುತ್ತೆ, ಹೆಣ್ಣು ಮಕ್ಕಳನ್ನ ಯಾರು ಗುರುತಿಸಿದ್ದಾರೆ, ಗಂಡು ಮಕ್ಕಳನ್ನ ಯಾರು ಗುರುತಿಸಿದ್ದಾರೆ, ವಿದ್ಯಾರ್ಥಿ ಯುವಕರಿಗೆ ಏನು ಪ್ರೋತ್ಸಾಹ ಕೊಟ್ಟಿದ್ದಾರೆ, ರೈತರಿಗೆ ಏನು ಕೊಟ್ಟಿದ್ದಾರೆ, ಕಾರ್ಮಿಕರಿಗೆ ಏನು ಕೊಟ್ಟಿದ್ದಾರೆ ನೋಡಿ. ನೀವೇನು ಮಾಡ್ತೀರಿ? ಟೇಬಲ್ ಕೊಟ್ಬಿಟ್ಟು ಭಾಷಣ ಮಾಡಿದವ್ರನ್ನೆಲ್ಲ ರುಚಿಯಾಗಿರುತ್ತೆ, ಕೇಳೋ ಕಿವಿ ಚೆನ್ನಾಗಿರುತ್ತೆ, ಹ್ಞೂ ಅನ್ಕೊಂಡು ಹೋಗ್ತೀರ. ನಿಮ್ಮ ಗಂಡನೋ ನಿಮ್ಮ ಮಾವನೋ ನಿಮ್ಮ ಮಗನೋ ಯಾರೋ ಯಾವುದೋ ಪಾರ್ಟಿಲಿದ್ದರೆ ಅವ್ರ ಜೊತೆ ಅದಲ್ಲ. ನಿಮ್ಮ ತೀರ್ಮಾನ ನೀವೇ ಸ್ವತಃ ತಗೊಳ್ಳೋವಂಥ ಬುದ್ಧಿವಂತಿಕೆಯನ್ನು ಮಹಿಳೆಯರು 50% ಇದ್ದೀರಾ, ನೀವೇನು ಕಡಿಮೆ ಇದ್ದೀರಾ? 2%, 3%, 5% ಇದ್ದರೆ ನಡೀತಿತ್ತು. 50% ಇರೋ ಮಹಿಳೆಯರು ಇನ್ನೊಬ್ಬರ ಇನ್ಫ್ಲೂಯೆನ್ಸಿಂದ ನೀವು ತೀರ್ಮಾನ ತಗೋತೀರಾ ಅಂದರೆ ಈ ದೇಶ ಎಲ್ಲಿ ಉಳಿಯುತ್ತೆ? ಈ ದೇಶ ಹೆಂಗೆ ಉದ್ಧಾರ ಆಗ್ಲಿಕ್ಕೆ ಸಾಧ್ಯ? ನೀವೇ ಸ್ವತಃ ತೀರ್ಮಾನ ತಗೊಳ್ತಕ್ಕಂಥ, ಆಲೋಚನೆ ಮಾಡ್ತಕ್ಕಂಥದ್ದನ್ನು ನೀವು ಸಂಕಲ್ಪ ಮಾಡಿದಾಗ ಮಾತ್ರ ಈ ದೇಶ ಉದ್ಧಾರ ಆಗ್ಲಿಕ್ಕೆ ಸಾಧ್ಯ. ಪಂಚಾಯತಿಲಿ 50% ಇರ್ತೀರ, ಜಿಲ್ಲಾ ಪಂಚಾಯತಿಲಿ 50% ಇರ್ತೀರ, ನಾಮಿನೇಷನಲ್ಲಿ ನಿಮಗೆ ಇರ್ತದೆ, ಸೊ ಅಪಾಯಿಂಟ್ಮೆಂಟಲ್ಲಿ ಸ್ಕೂಲಲ್ಲಿ ಶಿಕ್ಷಣಕ್ಕೆ 50% ಇರ್ತೀರ. ನಮ್ಗೆ ಏನು ಕೊಟ್ಟಿದ್ದೀರಾ, ಏನು ಕೊಟ್ಟಿದ್ದೀರಾ ಅಂದರೆ ನೀವು ತೀರ್ಮಾನ ತಗೊಳ್ಳೋ ಶಕ್ತಿನಲ್ಲೇ ನೀವು ಇನ್ನೂ ಆ ಒಂದು ಇದಕ್ಕೆ ಬರ್ತಾ ಇಲ್ಲ ತೀರ್ಮಾನಕ್ಕೆ ಅಂದರೆ ಯಾರು ಕೊಡ್ತಾರೆ ನಿಮ್ಗೆ?
ನೀವು ಫಸ್ಟು ನೀವು ಬದಲಾವಣೆ ಆಗಬೇಕು. ಯಾರೋ ಪತ್ರಿಕೆಯಲ್ಲಿ ಬರೆದಿದ್ರು, ನಾನು ನೋಡಿದೆ, ಈ ಗ್ಯಾರಂಟಿಯಿಂದ ಬದಲಾವಣೆ, ಸಮಾಜಗಳ ಬದಲಾವಣೆ ಅಂತ. ಯಾರು ಬದಲಾವಣೆ ಆದ್ರೂ ನನ್ನ ಉದ್ದೇಶದಿಂದ ಒಂದಷ್ಟು ಜನ ಪುರುಷರು ಬೇರೆ ಬೇರೆ ಕಾರಣಕ್ಕೆ ಒಂದು ಸ್ವಲ್ಪ ತಪ್ಪು ಮಾಡ್ಬೋದು, ಯುವಕರು ಒಂದು ಸ್ವಲ್ಪ ಸಣ್ಣ ಪುಟ್ಟ ವ್ಯತ್ಯಾಸಗಳಲ್ಲಿ ಇರ್ಬೋದು. ನೀವು ಇಡೀ ಕುಟುಂಬನ, ಅದು ಗಂಡ ಸಂಬಳ ತರೋರಾಗಲಿ, ಅದು ಉದ್ಯಮಿ ಆಗಲಿ, ಅಥವಾ ಕೃಷಿ ಮಾಡಲಿ, ಅಥವಾ ಸಣ್ಣ ಪುಟ್ಟ ಉದ್ಯೋಗದಲ್ಲಿ ತೊಡಗಿಸ್ಕೊಳ್ಳಿ, ಆದರೆ ಎಲ್ಲರ ಜೀವನದಲ್ಲಿ ಬಹಳ ಮುಖ್ಯವಾದಂಥ ಜವಾಬ್ದಾರಿಯನ್ನು ನಿರ್ವಹಿಸೋರು ಮಹಿಳೆಯರು. ಪ್ರತಿ ಒಂದು ಕುಟುಂಬದಲ್ಲೂ ಹೆಣ್ಣು ಮಗಳು ಇಡೀ ಕುಟುಂಬನ ನಡೆಸುವಂಥ ಜವಾಬ್ದಾರಿ ಇರುತ್ತೆ. ಅದರಿಂದ ನೀವು ಬಹಳಷ್ಟು ಸೂಕ್ಷ್ಮವಾದಂಥ ಆಲೋಚನೆಯನ್ನು ಮಾಡ್ತಕ್ಕಂಥದ್ದನ್ನು ನೀವು ಕಲ್ತ್ರೆ, ನಿಮ್ಮ ತೀರ್ಮಾನವನ್ನು ನೀವೇ ತಗೊಳತಕ್ಕಂಥ ಒಂದು ಸ್ಥಿತಿಗೆ ಈ ದೇಶ, ಈ ರಾಜ್ಯ ಬಂದರೆ ಈ ದೇಶ ಬದಲಾವಣೆ ಆಗುತ್ತೆ, ದೇಶ ಮುಂದುವರಿಯುತ್ತೆ, ರಾಜ್ಯ ಮುಂದುವರಿಯುತ್ತೆ. ಅವ್ರಿವ್ರ ಮಾತು ಕೇಳಿ ನೀವು ತೀರ್ಮಾನ ಎಲ್ಲಿವರೆಗೆ ತಗೋತೀರೋ ಅಲ್ಲಿವರೆಗೆ ಈ ದೇಶ ಯಾವತ್ತೂ ಸಹ ಮುಂಚೂಣಿಗೆ ಬರ್ಲಿಕ್ಕೆ ಸಾಧ್ಯ ಆಗುತ್ತೆ. ಇವತ್ತು ಕಳೆದ ಈ 5 ಗ್ಯಾರಂಟಿ ನಿಮಗೆ ಗೊತ್ತೋ ಗೊತ್ತಿಲ್ಲವೋ ಗೊತ್ತಿಲ್ಲ, ಸರ್ಕಾರ ಮುಖ್ಯಮಂತ್ರಿ ಅಧಿಕಾರ ಸ್ವೀಕಾರ ಮಾಡಿದಂಥ ಸಂದರ್ಭದಲ್ಲಿ ನಮ್ಮ ಮಾಧ್ಯಮ ಸ್ನೇಹಿತರಿದ್ದಾರಲ್ಲ, ಇವರನ್ನ ಎಷ್ಟೊಂದು ಬಳಸ್ಕೊಂಡ್ರಂದ್ರೆ ವಿರೋಧ ಪಕ್ಷಗಳು ಇವ್ರ ಕೈಲಿ ಮಾಡೋಕ್ಕಾಗಲ್ಲ, ಆಗಲೇ ಸರ್ಕಾರದಲ್ಲಿ ಖಜಾನೆ ಸಮಸ್ಯೆಯಲ್ಲಿದೆ, ಯಡಿಯೂರಪ್ಪನವರು, ಕುಮಾರಸ್ವಾಮಿಯವರು ಮತ್ತು ಬಸವರಾಜ ಬೊಮ್ಮಾಯಿಯವರು ಸಮಸ್ಯೆ ಮಾಡೋಗಿದ್ದಾರೆ, ಸಿದ್ದರಾಮಯ್ಯನವ್ರು ಬಂದು ಹೆಂಗೆ ಈ 5 ಗ್ಯಾರಂಟಿ ಕೊಡ್ಲಿಕ್ಕಾಗತ್ತೆ, ನಾವು ಕೊಡಿ ಕೊಡಿ ಅಂದರೆ ಅವ್ರು ಕೊಡೋಕ್ಕಾಗಲ್ಲ, ಫೇಲ್ ಆಗ್ಬಿಡ್ತಾರೆ, ನಾವೆಲ್ಲ ಸಕ್ಸಸ್ ಆಗ್ಬೋದು ಅಂತ ಏನು ಭಾಳ ಈ ಯುದ್ಧ ಭೂಮಿನಲ್ಲಿ ಫೈಟ್ ಮಾಡ್ದಂಗೆ ಫೈಟ್ ಮಾಡಿದ್ರು ಒಂದು ತಿಂಗಳು. ನಾವು ಮೊದಲನೇ ಕ್ಯಾಬಿನೆಟು, ಎರಡನೇ ಕ್ಯಾಬಿನೆಟ್ನಲ್ಲೇ ಇದು ಇಂಪ್ಲಿಮೆಂಟ್ ಮಾಡಿದ್ರು. ಆಮೇಲೆ ಹೆಂಗಸರಿಗೆ ಇಷ್ಟೊಂದು ಫ್ರೀ ಗ್ಯಾರಂಟಿ ಕೊಟ್ಟು, ಬಸ್ ಚಾರ್ಜ್ ಫ್ರೀ ಕೊಟ್ಟು ಅವ್ರು ದಾರಿ ತಪ್ತಾವ್ರೆ ಅಂತ ಕುಮಾರಸ್ವಾಮಿಯವ್ರು ಬೇರೆ ಹೇಳ್ಬಿಟ್ರು. ನಿಮ್ಗೆ ಏನು ಅನ್ನಿಸ್ತೇ ಇಲ್ಲ ಬಿಡಿ ಪಾಪ, ನೀವು ನಾವು ಇದೇನೋ ಗೊತ್ತಿಲ್ಲ, ಕುಮಾರಸ್ವಾಮಿಯವ್ರ ಪಾಪ ಗೊತ್ತಿಲ್ಲದಲ್ಲೇ ಮಾತಾಡ್ಬಿಟ್ಟವ್ರೆ ಅಂತ ಅನ್ಕೊಂಬಿಟ್ಟಿರ್ಬೇಕು ನೀವು. ಸೊ ಕುಮಾರಸ್ವಾಮಿಯವರು ಮಹಿಳೆ, ಈ ರಾಜ್ಯದ ಮಹಿಳೆಯರ ಬಗ್ಗೆ ಎಲ್ಲ ಮಾತಾಡ್ಬಿಟ್ರು. ಈ ಇದ್ಯಾವುದೋ ಒಂದು ರೈತ ಸಂಘದ ಮಹಿಳೆ ಬಗ್ಗೆನೂ ಮಾತಾಡಿದ್ರು ದಾವಣಗೆರೆ, ಬಳ್ಳಾರಿ, ಬೆಳಗಾಂನಲ್ಲಿ. ಅದರ ಬಗ್ಗೆನೂ ನೀವೇನು ತಲೆ ಕೆಡಿಸ್ಕೊಳ್ಳಿಲ್ಲ, ಅದಿರಲಿ. ಈ 5 ಗ್ಯಾರಂಟಿನ ನಾವು ಮಾಡಿದ ಮೇಲೆ ಎಷ್ಟು ಕೋಟಿ ಕೊಡ್ತಾ ಇದ್ದೀವಿ ಅಂತ ನಿಮಗೆ ಒಂದು ಗಮನಕ್ಕಿರಲಿ. 50,000 ಕೋಟಿ ಹಿಂದೆ ಮುಂದೆ ಒಂದು ವರ್ಷಕ್ಕೆ ನಿಮಗೆ ಇಡೀ ರಾಜ್ಯಕ್ಕೆ ಕೊಡೋದು. ನಮ್ಮ ಜಿಲ್ಲೆನಲ್ಲಿ 3,200 ಕೋಟಿ ಇಲ್ಲಿವರೆಗೆ ಕೊಟ್ಟಿದ್ದೀವಿ. 3,200 ಕೋಟಿ ಈ 5 ಗ್ಯಾರಂಟಿಯಿಂದ ಪ್ರತಿ ಒಂದು ಕುಟುಂಬ. ಯಾವ್ದಾರ ದಲಿತರಿಗೆ ಮಾತ್ರ ಹೋಗಿದೆಯಾ? ಕಾಂಗ್ರೆಸ್ ಅಂದರೆ ಇವರು ಮುಸ್ಲಿಮು, ದಲಿತರು, ನಾಚಿಕೆ ಆಗಲ್ವ ಅವ್ರಿಗೆ ಮಾತಾಡೋದಕ್ಕೆ? ಈ ಗ್ಯಾರಂಟಿ ಏನಾರ ಯಾವ್ದಾರ ಒಂದು ಕಮ್ಯುನಿಟಿ ಕೊಟ್ಟಿದ್ದೀವಮ್ಮ? ಎಲ್ಲ ಸಮಾಜದ ಬ್ರಾಹ್ಮಣರಿಗೂ ಬರುತ್ತೆ, ಲಿಂಗಾಯತರಿಗೂ ಬರುತ್ತೆ, ಒಕ್ಕಲಿಗರಿಗೂ ಬರುತ್ತೆ, ದಲಿತರಿಗೂ ಬರುತ್ತೆ. ಹಿಂದುಳಿದ ಸಮಾಜದ ಎಷ್ಟವೇ ಮಡವಾಳರಿರ್ಬೋದು, ಬೆಸ್ತರಿರ್ಬೋದು, ಹಾಲ್ಮಸ್ರು ಇರ್ಬೋದು, ಪ್ರತಿ ಒಂದು ಸಮಾಜದ ಮಹಿಳೆಯರಿಗೂ. ಯಾವ ನಾಲ್ಗೆನಲ್ಲಿ ಮಾತಾಡ್ತಾರಮ್ಮ ಅವರು? ನೀವು ಕೇಳ್ತೀರಲ್ಲಮ್ಮ, ಹೆಂಗಮ್ಮ? ಹಾ, ಕಾಂಗ್ರೆಸ್ ಪಕ್ಷ ಯಾವ್ದಾರ ಒಂದು ಸಮಾಜಕ್ಕಿದೆಯಾ? ಒಂದು ಸಮಾಜದ ಪರವಾಗಿ ಏನಾರ ಒಂದು ಕಾರ್ಯಕ್ರಮ ರೂಪಿಸಿದೆಯಾ? ಬರೀ 5 ಗ್ಯಾರಂಟಿಗೆ ಸೀಮಿತ ಇದೆಯಾ? ಮಕ್ಕಳ ಎಜುಕೇಶನ್ಗೆ ಏನೆಲ್ಲ ಕಾರ್ಯಕ್ರಮಗಳನ್ನು ಮಾಡಿದೆ? ಕೃಷಿ ಇಲಾಖೆಯಲ್ಲಿ ಎಷ್ಟು ಕೋಟಿಯ ಯಂತ್ರೋಪಕರಣವನ್ನ ಸಬ್ಸಿಡಿನಲ್ಲಿ ಸಹಾಯಧನದಲ್ಲಿ ಕೊಟ್ಟಿದ್ದೀವಿ. ಒಬ್ಬ ರೈತನಿಗೆ 50 ಲಕ್ಷ ಸಬ್ಸಿಡಿ ಕೊಡ್ತೀವಿ. ಇವತ್ತು ಈ ಗ್ಯಾರಂಟಿಯಿಂದ ಈಗ ಹೇಳಿದ್ರು ಒಬ್ರು ಮೊನ್ನೆ ಅಲ್ವೋ ಸ್ಟಾಲ್ ಇಟ್ಕೊಂಡಿದೀವಿ ನಾವು, ಅದರ ದುಡ್ಡಿಂದ ನಾವು ತಿಂಗಳಿಗೊಂದು 10-20 ಸಾವಿರ ಸಂಪಾದನೆ ಮಾಡ್ತಾ ಇದ್ದೀವಿ ಅಂತ. ಎಷ್ಟೋ ಜನ ಬೋರ್ ಹಾಕ್ಸ್ಕೊಂಡಿದ್ದೀವಿ, ಎಷ್ಟೋ ಜನ ಮಕ್ಕಳು ಫೀಸ್ ಕೊಟ್ಟಿದ್ದೀವಿ, ಎಷ್ಟೋ ಜನ ಮಕ್ಕಳ ಆರೋಗ್ಯಕ್ಕೆ ಉಪಯೋಗ ಇದೆ. ಕರೆಂಟ್ ಇಲ್ಲ, ಫ್ರೀ, ಅಕ್ಕಿ ದುಡ್ಡು ಕೊಡಂಗಿಲ್ಲ, ಎಣ್ಣೆಗೆ ದುಡ್ಡು ಕೊಡಂಗಿಲ್ಲ, ಜೊತೆಗೆ ನಿಮ್ಗೆ 2000 ಹೇಳಿದ್ರು. ಯಾರೋ ನೋಡಿದ್ರಿ ಪ್ರೋಗ್ರಾಮ್ನಲ್ಲಿ, ಧರ್ಮಸ್ಥಳಕ್ಕೆ ಹೋದೋ, ಮಹದೇಶ್ವರ ಬೆಟ್ಟಕ್ಕೆ ಹೋದೋ, ಎಲ್ಲ ದೇವಸ್ಥಾನ ಮಂತ್ರಾಲಯಕ್ಕೆ ಹೋದೋ ಅಂತ. ಇವತ್ತು ಈ ರಾಜ್ಯದಲ್ಲಿ ಎಲ್ಲ ಮಹಾನ್ ನಾಯಕರು ಆಡಳಿತ ಮಾಡಿದ್ದಾರೆ. ಈ ಗ್ಯಾರಂಟಿಯನ್ನ ಮಾಡಿದಂಥದ್ದು ಕಾಂಗ್ರೆಸ್ ಸರ್ಕಾರ, ರಾಹುಲ್ ಗಾಂಧಿಯವರು, ಖರ್ಗೆಯವರು, ಸಿದ್ದರಾಮಯ್ಯನವರು, DK Shivakumar. ಈ ಕೀರ್ತಿ, ಈ ಆಲೋಚನೆ ನಮ್ಮ ನಾಯಕರುಗಳು ಮಾಡಿದ್ದು. ಈ ಗ್ಯಾರಂಟಿಯಿಂದನೇ ನಮ್ಗೆ ಓಟ್ ಬಂದಿದೆ ಅಂತ ಹೇಳಲ್ಲ. ಗ್ಯಾರಂಟಿ ನಮ್ಗೆ ಹೆಲ್ಪ್ ಆಗಿರ್ಬೋದು, ಇಲ್ಲ ಅಂತ ಹೇಳಲ್ಲ. ಆದರೆ ಗ್ಯಾರಂಟಿ ಓಟ್ಗೋಸ್ಕರ ನಾವು ಕೊಟ್ಟಿಲ್ಲ. ರಾಹುಲ್ ಗಾಂಧಿಯವರ ಕನಸು, ಬಡವರ ಬಗ್ಗೆ ಇರ್ತಕ್ಕಂಥ ಕಾಳಜಿ. ಸಿದ್ದರಾಮಯ್ಯನವರು 2013ರಲ್ಲಿ ಅನ್ನಭಾಗ್ಯ ಕೊಟ್ಟರು, ಅವರು ಈ ಥರದ ಬಡವರ ಬಗ್ಗೆ ಇದ್ದಂಥ ಕಾಳಜಿ, ಇದೆಲ್ಲ ಸೇರಿ ಆಲೋಚನೆ ಮಾಡಿ ಈ ಗ್ಯಾರಂಟಿಯನ್ನು ಕೊಟ್ಟಿತ್ತು. ಈ ಗ್ಯಾರಂಟಿಯನ್ನ ಇವತ್ತು ಕೊಡೋದ್ರ ಜೊತೆಗೆ ನಾವೆಲ್ಲೂ ಯಾವುದನ್ನು ಕೊರತೆ ಮಾಡಿಲ್ಲ. ನಮ್ಮ ಏನು ನೌಕರರಿದ್ದಾರೆ, ಕೆಲಸ ಮಾಡ್ತಾರೆ, ಸರ್ಕಾರಿ ಕೆಲಸ ಮಾಡ್ತಕ್ಕಂಥವ್ರು, 7th pay ಕಮಿಷನಲ್ಲಿ ಏನು ರೆಕಮೆಂಡ್ ಆಗಿತ್ತು 27% ಅವ್ರಿಗೆ 2024ರಲ್ಲಿ ಜಾಸ್ತಿ ಕೊಟ್ಟಿದ್ವಿ. 27, 1 ಲಕ್ಷ ಸಂಬಳ ತಗೊಳ್ಳೋರಿಗೆ 27,000 ಜಾಸ್ತಿ ಕೊಟ್ಟಿದ್ವಿ. 50,000 ತಗೊಳ್ಳೋರಿಗೆ 13,000 ಜಾಸ್ತಿ ಮಾಡಿದ್ವಿ.
ಶೇಕಡವಾರು 27% ಅಂದರೆ ನಿಮ್ಮ ಮನೆಯಲ್ಲಿ ಮಗ ಕೆಲಸದಲ್ಲಿರ್ಬೋದು, ಗಂಡ ಇರ್ಬೋದು, ಅಥವಾ ಇನ್ನೊಬ್ಬ ಅಳಿಮಯ ಇರ್ಬೋದು. ಈ ರಾಜ್ಯದಲ್ಲಿ ಮಾಡ್ತಕ್ಕಂಥ ಎಲ್ರಿಗೂ 27% ಜಾಸ್ತಿ ಮಾಡಿದ್ದೀವಿ, ಎಲ್ಲೂ ಕೊರತೆ ಮಾಡಿಲ್ಲ. ಇವತ್ತು ಈ ಒಂದು ಸರ್ಕಾರ ಅಭಿವೃದ್ಧಿಗೆ ಸ್ವತಂತ್ರ ಬಂದ ಮೇಲೆ ಕ್ರಿಯಾ ಯೋಜನೆಗೆ ಎಲ್ಲ ಇಲಾಖೆಯಲ್ಲಿ ಅಭಿವೃದ್ಧಿಗೆ 1,30,000 ಕೋಟಿಯನ್ನ ವಿಶೇಷವಾಗಿ ಖರ್ಚು ಮಾಡ್ತೀವಿ ವರ್ಷಕ್ಕೆ. ಅದಲ್ಲದೆ ಇವತ್ತು 50 ಕೋಟಿ ಒಬ್ಬ ಶಾಸಕರು ಆ ತಾಲೂಕಿನ ವಿವೇಚನಾ ಕೋಟದಲ್ಲಿ ಖರ್ಚು ಮಾಡಲಿಕ್ಕೆ ಫಸ್ಟ್ ಟೈಮ್ ಇತಿಹಾಸದಲ್ಲಿ ಮೊದಲನೇ ಬಾರಿ ಕೊಟ್ಟಿದ್ದು ಮುಖ್ಯಮಂತ್ರಿ. ವಾಸುವರು ಹೇಳಿದ್ರು, ನಿಮ್ಮ ಕಾಂಗ್ರೆಸ್ MLAಗಳು ಕೆಲವರು ಅಸಮಾಧಾನ ಮಾತಾಡೋದು, ಯಾವ್ಯಾವುದೋ ಒತ್ತಡದಲ್ಲಿ ಮಾತನಾಡ್ಬೋದು, ಆದರೆ ನಮ್ಮ ಸರ್ಕಾರ ಬರೀ ಗ್ಯಾರಂಟಿಗೆ ಸೀಮಿತ ಆಗಿಲ್ಲ. ನೀರಾವರಿ ಇಲಾಖೆಯಲ್ಲಿ ಇವತ್ತು ನಮ್ಮ ಮಂಡ್ಯದಲ್ಲಿ ಫ್ಯಾಕ್ಟ್ರಿ ನಿಂತೋಗಿತ್ತು, ಕಮೆನ್ಸ್ ಮಾಡಿದ್ರು, ನೂರಾರು ಕೋಟಿ ಕೊಟ್ಟಿದ್ದೀವಿ. ಪಕ್ಕದಲ್ಲಿ ಯೂನಿವರ್ಸಿಟಿ ಕೃಷಿಗೆ ಮಾಡಿದ್ದೀವಿ, ಅಲ್ಲಿಗೆ 100 ಕೋಟಿಯನ್ನು ಹೊಸ ಯೂನಿವರ್ಸಿಟಿ ಕೊಟ್ಟಿದ್ದೀವಿ. ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ಬೆಂಗಳೂರು ಹತ್ರ GKVK ಯೂನಿವರ್ಸಿಟಿಗೆ ಹೋಗೋ ಬದಲು ಇಲ್ಲೇ ಕೃಷಿ ಬಗ್ಗೆ ಅಧ್ಯಯನ ಮಾಡಿ ನಿಮ್ಗೆ ತಿಳ್ಕೊಂಡು ಅದನ್ನು ಕೃಷಿ ಮಾಡುವಂಥದ್ದು ಅನುಕೂಲ ಆಗಬೇಕು. ಎಷ್ಟೋ ಜನ ಮಹಿಳೆಯರು ಕೃಷಿ ಮಾಡ್ತಾ ಇದ್ದಾರೆ, ಓದಿರುವಂಥ ಮಕ್ಕಳು ಕೃಷಿಗೆ ತೊಡಗಿಸ್ಕೊತಾ ಇದ್ದಾರೆ ಕೆಲಸ ಬಿಟ್ಟು. ಇದನ್ನೆಲ್ಲ ಸಮಗ್ರವಾಗಿ ಈ ಜಿಲ್ಲೆನಲ್ಲಿ ಮಂಡ್ಯದಲ್ಲೇ ನೋಡಿ, ಸಿಟಿ ಒಳಗಡೆ ಎಷ್ಟೊಂದೆಲ್ಲ ರಸ್ತೆಗಳು ಬದಲಾವಣೆ ಆಗ್ತಾ ಇದೆ. ಇವತ್ತು ಕೆರಗೋಡು ರಸ್ತೆ ಆಗಿರ್ತಕ್ಕಂಥದ್ದು. ಇವತ್ತು ಎಲ್ಲೂ ಯಾವುದನ್ನು ಇವತ್ತಿನ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಕೊರತೆ ಇಲ್ಲ. ಯಾವುದೇ ಖಜಾನಿನಲ್ಲಿ ದುಡ್ಡಿಲ್ಲ ಅಥವಾ ಯಾವುದೇ ಚೆಕ್ನಲ್ಲಿ ವಾಪಸ್ ಹೋಗಿಲ್ಲ. ಅದಲ್ಲದೆ ಸಣ್ಣ ಪುಟ್ಟ ನಿಮಗೆ ಪೆನ್ಷನ್ ಇರ್ಬೋದು, ಮಕ್ಕಳಿಗೆ ಮೊಟ್ಟೆ ಕೊಡ್ತಕ್ಕಂಥ ಕಾರ್ಯಕ್ರಮ ಇರ್ಬೋದು, ಬುಕ್ ಕೊಡ್ತಕ್ಕಂಥ ಕಾರ್ಯಕ್ರಮ ಅದು, ಇದೆಲ್ಲವನ್ನು ಸಮಗ್ರವಾಗಿ ಈ ದೇಶದಲ್ಲಿ ಕೊಟ್ಟ ಮೇಲೆ ಮೋದಿಯವರು ನೆಕ್ಸ್ಟ್ ಪ್ರಾರಂಭ ಮಾಡಿದ್ದಾರೆ. ಡೆಲ್ಲಿನಲ್ಲಿ ಅನೌನ್ಸ್ ಮಾಡಿದ್ರು. ಅದ್ಯಾವುದೋ ಇನ್ನೊಂದು ಚುನಾವಣೆ ಆಯಿತು ಒರಿಸ್ಸಾದಲ್ಲೇನೋ, ಅದನ್ನು ರಾಜಸ್ಥಾನದಲ್ಲೂ ಮಾಡಿದ್ರು. ಈಗ ಬಿಹಾರಲ್ಲಿ ಮಾಡಿದ್ದಾರೆ.
ಆದರೆ ಆ ರಾಜ್ಯಗಳೆಲ್ಲೂ ಗ್ಯಾರಂಟಿಯನ್ನು ಕೊಡ್ಲಿಕ್ಕೆ ಕಷ್ಟ ಅಂತ ಇದ್ದಾರೆ. ನಮ್ಮ ಕೈಯಲ್ಲಿ ಅಷ್ಟೊಂದು ಆರ್ಥಿಕವಾಗಿ ನಿಭಾಯಿಸ್ಲಿಕ್ಕಾಗಲ್ಲ ಅಂತ ಇದ್ದಾರೆ. ಆದರೆ ನಮ್ಮ ರಾಜ್ಯದಲ್ಲಿ ನಮ್ಮ ಮುಖ್ಯಮಂತ್ರಿಗಳು ಯಾವುದೇ ಕಷ್ಟ ಇಲ್ಲ, 5 ವರ್ಷನೂ ಈ ಗ್ಯಾರಂಟಿಯನ್ನು ಮುಂದುವರಿಸ್ತೀವಿ ಅನ್ನುವಂಥದ್ದು ಭರವಸೆಯನ್ನು ಸಂಪೂರ್ಣವಾಗಿ ಕೊಟ್ಟಿದ್ದಾರೆ. ಕೊಡಬೇಡ ಅಂತ ಯಾರಂತಿದ್ರು, ಅವ್ರು ಈಗ ನಿಲ್ಲಿಸ್ಬಿಡ್ತಾರಂತೆ, ನಿಲ್ಲಿಸ್ಬಿಡ್ತಾರಂತೆ. ಯಾವ ಭಾಷೆಯಲ್ಲಿ ಮಾತಾಡ್ತಾರೋ ಗೊತ್ತಿಲ್ಲ. ನೀವು ಹೇಳ್ಬೇಕು, ನಿಮ್ಗೆ ಇದ್ರಲ್ಲಪ್ಪ 5 ವರ್ಷ, ಕುಮಾರಸ್ವಾಮಿನೂ 14 ತಿಂಗಳಿದ್ರು, ಯಡಿಯೂರಪ್ಪನೂ ಇದ್ರು, ಬೊಮ್ಮಾಯಿ ಇದ್ರು ಕಳೆದ 5 ವರ್ಷದಿಂದ, ನೀವು ಯಾಕೆ ಇದು ಮಾಡಲಿಲ್ಲ ಅಂತ ಕೇಳಬೇಕು. ಕಾಂಗ್ರೆಸ್ಸೇ ಬೇಕಾಗಿತ್ತಾ, ಸಿದ್ದರಾಮಯ್ಯನವರೇ ಬೇಕಿತ್ತಾ, ರಾಹುಲ್ ಗಾಂಧಿನೇ ಬೇಕಿತ್ತಾ, DK ಶಿವಕುಮಾರೇ ಬೇಕಿತ್ತಾ, ನಿಮಗೆ ಅವಕಾಶ ಇರಲಿಲ್ವಾ, ನೀವು ಅಲ್ಲಿ ಕೂತಿರ್ಲಿಲ್ವಾ ಅಂತ ಕೇಳಬೇಕು. ನಿಮ್ಮ ಗಂಡದಿರು JDS ಅಂದರೆ ಹೋಗ್ಯಾ ನೀನು JDS ಗೊತ್ತಿದೆ, 5 ವರ್ಷ ಗ್ಯಾರಂಟಿ ಕೊಡದೇ ಇರೋರು ಈ ಗ್ಯಾರಂಟಿ ಕೊಟ್ಟು ನಮಗೆಲ್ಲ ದುಡ್ಡು ಬರ್ತಾ ಇದೆ, ನಾನು ಯಾಕೆ ನಿಮಗೆ ನಿಂತ್ಕೊಳ್ಳಿ ಅಂತ ಹೇಳ್ಬೇಕು. ಅದು ಬಿಟ್ಬಿಟ್ಟು ನೀವು ಅವ್ರು ಹೇಳೋ ಸುಳ್ಳೆಲ್ಲ ಕೇಳ್ಕೊಂಬಂದು ಹಾಲಿಗೆ 4 ರೂಪಾಯಿ ಬೆಂಗಳೂರಲ್ಲಿ ಪರ್ಚೇಸ್ ಮಾಡೋರಿಗೆ ಜಾಸ್ತಿ ಮಾಡಿ ನಿಮಗೆ ಕೊಟ್ಟರು, 5 ರೂಪಾಯಿ ಸಹಾಯಧನ ಜಾಸ್ತಿ. ಯಾವುದ್ರಲ್ಲಿ ಕಡಿಮೆ ಮಾಡಿದ್ದೀವಿ ಹೇಳಿ? ಗ್ಯಾರಂಟಿ ಕೊಟ್ಟಿದ್ದೀವಿ ಅಂತೇಳಿ ಯಾವುದಾದ್ರು ಒಂದು ಕಡಿಮೆ ಆಗಿದ್ರೆ ಹೇಳಿ, ಯಾವುದನ್ನು ಕಡಿಮೆ ಮಾಡಿಲ್ಲ. ಅದರಿಂದ ನಿಮ್ಗಿಷ್ಟೇ ಹೇಳೋದು ನಾನು, ಇದ್ರ ಉಪಯೋಗ ನಿಮ್ಮ ಕುಟುಂಬಗಳಿಗೆ ಆಗಬೇಕು, ಬಡವರಿಗೆ ಎಲ್ರಿಗೂ ಇದ್ರ ತಲುಪಬೇಕು. ಮತ್ತು ನಿಮ್ಮ ಕುಟುಂಬದ ಆರ್ಥಿಕ ಪರಿಸ್ಥಿತಿ, ತಲಾದಾಯ ಅಂತೇಳಿ ಈ ದೇಶದಲ್ಲಿ ಕರ್ನಾಟಕ ತಲಾ ಆದಾಯ ನಂಬರ್ 1 ಸ್ಥಾನ. ಹೌದು, ನಿಮ್ಗೆ ದುಡ್ಡಿದ್ರೇ ಮನೆ ಕಟ್ಟೋದು, ಮದುವೆ ಮಾಡೋಕೆ ಒಂದು ಸ್ವಲ್ಪ ಲಿಬರಲಾಗಿ ಖರ್ಚು ಮಾಡೋದು, ಮಕ್ಕಳು ಒಂದಷ್ಟು ಬಟ್ಟೆ ಎರಡು ಜೊತೆ ಜಾಸ್ತಿ ಹೊಲ್ಸ್ಕೊಡೋದು, ವಾರಕ್ಕೂ 15 ದಿವ್ಸಕ್ಕೆ ತಿಂತಿದ್ದಂಥ ನಿಮ್ಮ ಆಹಾರ ಪದ್ಧತಿಯನ್ನು 2 ದಿವಸಕ್ಕೆ ಬದಲಾವಣೆ ಮಾಡ್ತಕ್ಕಂಥದ್ದು, ಹಬ್ಬ ಒಂದು ಸ್ವಲ್ಪ ವಿಜೃಂಭಣೆಯಿಂದ ಮಾಡ್ತಕ್ಕಂಥದ್ದು, ಬೆಳಿಗ್ಗೆ ತಿಂಡಿ ಬದಲು ಮುದ್ದೆ ಊಟ ಮಾಡಿ ಹೊಲ್ತಕ್ಕೋದಿದ್ದರು ಬೆಳಿಗ್ಗೆ ತಿಂಡಿ ತಿನ್ನೋದು. ಇದೆಲ್ಲ ನಿಮ್ಮ ಕೈಲಿ ದುಡ್ಡಿದ್ದಾಗ ಮಾತ್ರ ಮಾಡೋಕ್ಕೆ ಸಾಧ್ಯ. ಅದರಿಂದ ಇವತ್ತು ಇದೊಂದೇ ಅಲ್ಲ, ಸರ್ಕಾರದಲ್ಲಿ ಎಲ್ಲ ವಿಚಾರದಲ್ಲೂ ನಾವು ಸಮಗ್ರವಾಗಿ ಅಭಿವೃದ್ಧಿಗೂ ಹೆಚ್ಚು ಮಾನ್ಯತೆ ಕೊಡ್ತೀವಿ ಮತ್ತು ವೈಯಕ್ತಿಕವಾದಂಥ ಸೌಲಭ್ಯ ಕೊಡೋದ್ರಲ್ಲೂ ಹೆಚ್ಚು ಗಮನವನ್ನು ಹರಿಸಿದ್ದೀವಿ, ಗ್ಯಾರಂಟಿನೂ ಕೊಡ್ತೀವಿ. ಮತ್ತು ನಿಮ್ಮ ಶಿಕ್ಷಣದಲ್ಲಿರ್ಬೋದು, ಇನ್ನೊಂದಿರ್ಬೋದು, ಯಾವ ಸಮಾಜ ನಮಗೆ ಅದೊಂದು ಕಾಮನ್ನಾಗಿ ಬರೋವರು, ನಾವು ಬಡವ್ರ ಪರ ಇರ್ತೀವಿ, ಬಡವರು ಯಾವುದೇ ಒಂದು ಸಮಾಜ ಅಲ್ಲ, ಎಲ್ಲ ಸಮಾಜದಲ್ಲೂ ಬಡವರು. ಹಾಗಾಗಿ ಹಂಗೆ ಅಂದ ತಕ್ಷಣ ಬಡವರು ಅಂದ ತಕ್ಷಣ ನೀವೇನು ಅನ್ಕೊಂಬಿಟ್ಟಿದ್ರಿ? ದಲಿತರು, ಹಿಂದುಳಿದವರು, ಮುಸ್ಲಿಮ್ಸು ಬಡವರು ಅನ್ಕೊಂಡಿದ್ದೀರಾ? ಒಕ್ಕಲಿಗರಲ್ಲಿ ಬಡವರಿಲ್ವಾ? ಲಿಂಗಾಯತರಲ್ಲಿ ಬಡವರಿಲ್ವಾ? ಬ್ರಾಹ್ಮಣರಲ್ಲಿ ಬಡವರಿಲ್ವಾ?
ಬಡವರು ಅಂದರೆ ಎಲ್ಲ ಜಾತಿಯಲ್ಲಿರ್ತಕ್ಕಂಥ ಬಡವರ ಪರ ಈ ಸರ್ಕಾರ ಇರುತ್ತೆ, ಕಾಂಗ್ರೆಸ್ ಪಕ್ಷ ಬಡವರ ಪರ ಇರುತ್ತೆ ಅಂತ. ಬಡವರು ಅಂದರೆ ಯಾವುದೋ ಒಂದು ಜಾತಿ ಅಲ್ಲ, ಯಾರು ಜಾತಿಗೆ ಅರ್ಜಿ ಹಾಕೊಂಡು ಹುಟ್ಟಲ್ಲ, ಜಾತಿ ಮುಖ್ಯ ಅಲ್ಲ, ಎಲ್ಲರೂ ಒಂದೇ ಮನುಷ್ಯರಾಗಿ, ಎಲ್ಲರ ಮನುಷ್ಯರಲ್ಲೂ ಹರಿಯೋದು ರಕ್ತ ಒಂದೇ. ಇದನ್ನು ಬಿಡಬೇಕು. ಯಾವಾಗಲೂ ಭಾಷಣ ಮಾಡಿದಾಗ ಸತ್ಯ ಏನು ಹೇಳ್ತಾರೆ ಅನ್ನೋದನ್ನು ಕೇಳಬೇಕು. ನಮಗೆ ಸುಳ್ಳು ಹೇಳೋದು ಗೊತ್ತಿಲ್ಲ. ನಾನು ಯಾವತ್ತಾರ ಯಾವ್ದಾರ ಹಳೆ ಭಾಷಣ ತೆಗೆದು ನೀವು ಯಾರು ಬೇಕಾದ್ರೂ ಕೇಳ್ಬೋದು, ನೀವು ಹೇಳಿದ ಸುಳ್ಳು ಇಂಥದ್ದನ್ನು ನೀವು ರಾಜಕೀಯವಾಗಿ ಮಾತಾಡಿದಿರಿ. ನನ್ನ ಜೀವನದಲ್ಲಿ 34 ವರ್ಷ ಹೇಳಿರೋದನ್ನ ಮಾಡಿದ್ವಿ, ಕೊಟ್ಟ ಮಾತನ್ನು ನಡ್ಸ್ಕೊಂಡಿದ್ವಿ. ಅದೇ ರೀತಿ ಸಿದ್ದರಾಮಯ್ಯನವರು ಹೊರಟೆ, ಕಾಂಗ್ರೆಸ್ ಸರ್ಕಾರನೂ ಹೊರಟೆ, ನಾವು ಪ್ರಾಮಾಣಿಕವಾಗಿ ಈ ಜಿಲ್ಲೆನಲ್ಲಿ ನಾವೇನೆಲ್ಲ ಅಭಿವೃದ್ಧಿಗೆ ಪಣ ತೊಟ್ಟಿ ನಿಂತಿದ್ದೀವಿ, ಏನೆಲ್ಲ ಬದಲಾವಣೆ ಮಾಡ್ತೀವಿ ಅನ್ನೋದನ್ನು ನೀವೆಲ್ಲರೂ ಅರ್ಥ ಮಾಡ್ಕೋಬೇಕು. ಇವತ್ತು ಶಿಕ್ಷಣದಲ್ಲೂ ಸಾಕಷ್ಟು ಬದಲಾವಣೆ ತರ್ತೀವಿ, ಆರೋಗ್ಯ ಇಲಾಖೆಯಲ್ಲೂ ಸಹ ಅನೇಕ ವಿಚಾರಗಳಲ್ಲಿ ಇವತ್ತು ಪ್ರತಿ PSCಗೆ ECG mission ಕೊಡಿಸ್ತಾ ಇದ್ದೀವಿ. ಸೊ ಆ ಥರ ಒಂದು ದೊಡ್ಡ ಪ್ರಮಾಣದ ಮಂಡ್ಯ ಜಿಲ್ಲೆಯಲ್ಲಿ ಬಡವರ ಪರ, ಮಹಿಳೆಯರ ಪರ, ಯುವಕರ ಪರ, ರೈತರ ಪರ, ಕಾರ್ಮಿಕರ ಪರ, ಎಲ್ಲ ಜನರ ಪರವಾಗಿ ನಾವು ಮಾಡ್ತಾ ಇದ್ದೀವಿ. ಇದನ್ನು ನಮ್ಮ ರೇವಣ್ಣವರು ಕಾರ್ಯಾಗಾರ ಮಾಡಿ ಬಹುಶಃ ತಿಳಿಸ್ಬೇಕು ಅಂತೇಳಿ ಬಂದಿದ್ದಾರೆ. ಭಾಳ ಒಳ್ಳೆಯ ಕಾರ್ಯಕ್ರಮ ಆಯಿತು. ರೇವಣ್ಣವ್ರಿಗೆ, ಅವರೆಲ್ಲ ಜೊತೆಲಿ ಬಂದಿರತಕ್ಕಂಥ ಕಮಿಟಿಯವ್ರಿಗೆ, ಉಪಾಧ್ಯಕ್ಷರುಗಳಿಗೆ, ವಾಸು ಅವರಿಗೆ ನಾನು ತುಂಬ ಜಿಲ್ಲೆಯ ಜನರ ಪರವಾಗಿ ಅಭಿನಂದನೆಯನ್ನು ಹೇಳ್ತೀನಿ. ಈ ಕಾರ್ಯಕ್ರಮ ಇಡೀ ರಾಜ್ಯದಲ್ಲಿ ನಡೀಲಿ, ಇದೆಲ್ರಿಗೂ ಜನರಿಗೆ ತಲುಪಬೇಕು ವಿಚಾರ ಅಂತೇಳಿ ನಮ್ಮ ಜಿಲ್ಲಾ ಅಧಿಕಾರಿಗಳು CEO ಭಾಳ ಒಳ್ಳೆ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಾನು ಇನ್ನೊಂದು ನಮ್ಮ ದಿನೇಶ್ ಹೇಳಿದ್ರು, ನಮ್ಮ ಪಂಚಾಯಿತಿ ಮತ್ತು ತಾಲೂಕು ಮಟ್ಟದ ಪಂಚಾಯಿತಿ ಮಟ್ಟದ ಅಧಿಕಾರಿಗಳು ಪ್ರತಿ ಮನೆಗೆ, ಪ್ರತಿ ಊರಿನಲ್ಲಿ ನಮ್ಮ ನಡೆ ಗ್ಯಾರಂಟಿ ಕಡೆಗೆ ಅಂತ ಇರಬೇಕು ಅಂತ. ಅದು ಒಂದೇ ಅಲ್ಲ, ಒಂದು ಪ್ರೋಗ್ರಾಮ್ ಒಂದು ತಿಂಗಳು ನಮ್ಮ ಜಿಲ್ಲಾಧಿಕಾರಿಗಳಿಗೆ ಯೋಚನೆ ಮಾಡಿ ನನ್ನ ಹತ್ರ ಡಿಸ್ಕಸ್ ಮಾಡಾಕ್ಲಿ. ಸ್ಥಳೀಯವಾಗಿ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿರ್ತಕ್ಕಂಥ ಅಧಿಕಾರಿಗಳಷ್ಟೇ ಸಾಕು, ತಾಲೂಕು ಮಟ್ಟದ ಅಧಿಕಾರಿಗಳು ಬೇಡ. ಸೊ ಅವರು ಅವರ ನಿರಂತರ ಕೆಲಸ ಬಿಟ್ಟು ಫ್ರೀ ಟೈಮ್ನ ಫಿಕ್ಸ್ ಮಾಡಿ ಬೆಳಗ್ಗೆ 6 ಗಂಟೆಯಿಂದ 9 ಗಂಟೆ ಎಷ್ಟು ಒಂದು ಪಂಚಾಯಿತಿ ವ್ಯಾಪ್ತಿಯಲ್ಲಿರ್ತಕ್ಕಂಥ ಅಧಿಕಾರಿಗಳು ಒಂದು 4-5 ದಿವಸದೊಳಗೆ 10-15 ಹಳ್ಳಿ ಇರ್ತವೆ, ಮುಗಿದೋಗುತ್ತೆ. ಯಾವುದೇ ವಿಚಾರ ಇರಲಿ, ಗ್ಯಾರಂಟಿ ಸಮಸ್ಯೆ ಇರಲಿ, ಅವ್ರ ವೈಯಕ್ತಿಕವಾದಂಥ ಖಾತೆ ಇರಲಿ, ಪೋಡಿ ಇರಲಿ, ಅಥವಾ ಇನ್ಯಾವುದೇ ಸರ್ಕಾರದಲ್ಲಿ ಅಥವಾ ಜಿಲ್ಲಾ ಆಡಳಿತ ಸಮಸ್ಯೆ ಇರಲಿ, ಆ ಊರಿಗೆ ಹೋದಾಗ ಅವರು ಅದನ್ನು ತಿಳಿಸಿದ್ರೆ ಅದನ್ನು ನಾವು ಇಲ್ಲಿ ತಂದು ಸ್ಕ್ರೂಟ್ನಿ ಮಾಡಿ ನಿಮ್ಮ ಸಮಸ್ಯೆನ ಬಗೆಹರಿಸ್ತೀವಿ. ನಮ್ಮ ಜಿಲ್ಲಾಧಿಕಾರಿಗಳು ಮಾತನಾಡ್ತೀವಿ, ನಮ್ಮ ಶಾಸಕರು, ನಾನು ಆದಟ್ಟು ನಮ್ಮ ಕೈಲಾದಟ್ಟು ಒಂದೊಂದು ಹಳ್ಳಿಗೆ ಹೋಗ್ತೀವಿ, ಅಥವಾ ನಮ್ಮ ಪಕ್ಷದಲ್ಲಿರ್ತಕ್ಕಂಥ ಚುನಾಯಿತ ಪ್ರತಿನಿಧಿಗಳು ಹೋಗ್ತಾರೆ, ಅಥವಾ ಪಕ್ಷದ ಲೀಡರ್ಗಳು ಬೇಕಾದರೂ ಹೋಗ್ಬೋದು, ಜೊತೆಯಲ್ಲಿ ಅವ್ರ ಸಮಸ್ಯೆನ ಹೇಳ್ಬೋದು. ಆ ಥರದ್ದು ಒಂದು ಇಡೀ ಜಿಲ್ಲೆ ಒಳಗಡೆ ಪ್ರತಿ ಗ್ರಾಮಕ್ಕೆ ಒಂದು ಅರ್ಧ ಗಂಟೆ ಒಂದು ಊರಿಗೆ ಆ ಪಂಚಾಯಿತಿ ಮಟ್ಟದ ಅಧಿಕಾರಿಗಳು ಜನರ ಸಮಸ್ಯೆಯನ್ನು ಕೇಳಲಿಕ್ಕೆ ಪ್ರತಿ ಮನೆಗೆ ಹೋಗುವಂಥ ಒಂದು ಕಾರ್ಯಕ್ರಮವನ್ನು ನಮ್ಮ ಜಿಲ್ಲಾಧಿಕಾರಿಗಳಿಗೆ ನಾನು ಜವಾಬ್ದಾರಿಯನ್ನು ಕೊಡ್ತಾ ಇದ್ದೀನಿ. ಅದನ್ನು ಕೂತ್ ಪ್ಲ್ಯಾನ್ ಮಾಡಲಿ. ಒಂದು ದಿವಸ ಎಲ್ಲರೂ, ಎಲ್ಲ ಶಾಸಕರು, ನಾನು ಸಹ ಒಂದು ತಾಲೂಕಿನಲ್ಲಿ ಯಾವ್ದಾದ್ರು ಒಂದು ಊರಿಗೆ ಹೋಗಿ ಇನಾಗ್ರೇಟ್ ಮಾಡ್ತೀವಿ. ಒಂದು ತಿಂಗಳು ಟೈಮ್ ಕೊಟ್ಟು ಪ್ರತಿ ಊರಲ್ಲಿ ಜನರ ಮನೆ ಹತ್ರ ಹೋಗಿ ಅವರ ಕಷ್ಟವನ್ನು ಕೇಳ್ತಕ್ಕಂಥ ಒಂದು ಸರ್ಕಾರದ ನಡೆಯನ್ನು ನಾವು ಮಾಡ್ತೀವಿ ಅಂತ ಹೇಳಿ ತಮ್ಮೆಲ್ಲರಿಗೂ ನಮಸ್ಕರಿಸಿ ನಾನು ಮಾತು.